ಕರ್ನಾಟಕದ ಜ್ಯೋತಿ, ಕನ್ನಡ ನುಡಿಯ ಜ್ಯೋತಿ ಹಾಗೂ ಹಚ್ಚೇವು ಕನ್ನಡದ ದೀಪ ಎನ್ನುತ್ತಾ ಜಿ ಎಸ್ ಕರ್ಕಿ ಅವರ ಒಂದು ಮೂಲಕ ನಾವು ಈ ಒಂದು ಉದ್ಘಾಟನೆಯ ದೀಪವನ್ನ ನಾವು ಹಚ್ತಾ ಇದ್ದೀವಿ. ದೀಪ ಪ್ರಜ್ವಲಿಸಲಿ.
ಶುಭಂ ಭವತು
ಜೋರಾದ ಚಪ್ಪಾಳೆಯೊಂದಿಗೆ ಈ ಉದ್ಘಾಟನೆಗೆ ಮನೆಯನ್ನ ತಂದುಕೊಡಲಿ ಅಂತ ಹೇಳಿ ಎಲ್ಲರನ್ನ.
ಕರ್ಪೂರ ಮಂಗಲಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ರೂಪಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರು.
ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ದೀಪೋ ಹರತು ಮೇ ಪಾಪಂ, ದೀಪೋ ಜ್ಯೋತಿರ್ನಮೋ ನಮಃ. ದೀಪ ಜ್ಞಾನದ ಸಂಕೇತ. ಕತ್ತಲೆಯನ್ನ ಕಳೆದು ಜ್ಞಾನದ ದಾರಿಯನ್ನು ತೋರಿಸುವಂತಹ ದೀಪ ನಮ್ಮೆಲ್ಲರ ಬೆಳಕಾಗಿರಲಿ ಅಂತ ಹೇಳಿ ಆಶಿಸ್ತಾ.
ಹುಟ್ಟಿ ಇವತ್ತು ಇಡೀ ಜಗತ್ ಜಾಹೀರಾದಂತಹ ದಸರಾ ಕಾರ್ಯಕ್ರಮ ಮೈಸೂರಲ್ಲಿ ನಡೀತಾ ಇದೆ. ಅದರ ಜನ್ಮದಾತರಾದ ಈ ನೆಲದಲ್ಲಿ ಅದರದ ಒಂದು ದೀಪ್ ದೀಪವನ್ನ ಬೆಳಗುವಂತಹ ಕೆಲಸವನ್ನ ಈ ಎರಡು ಸಂಸ್ಥೆ.
ಬದುಕಿನ ಭವಿಷ್ಯ ಮುಗಿಯೋವರೆಗೂ ಅವರು ಬಿ ಪಿ ಪೇಷಂಟ್ ಆಗಿ ಬದುಕಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಇದು ಯಾಕೆ ಅಂತ ನಾವು ಯೋಚನೆ ಮಾಡಿದಾಗ ನಮಗೆ ಕಂಡುಕೊಂಡಿದ್ದು ಈವನ್ನು ನಮ್ಮ ಜಯದೇವ.
ತೆಗ್ದಿದಿ ಮೈ ಮ್ಯಾಲ, ಮಂಡೆ ಮೇಲೆ ಸಿಂಹನಿಟ್ಟು, ತಲೆ ಮೇಲೆ ಕೊಡನಿಟ್ಟು ಒಂಟಿದಿ ಪಾಟ್ಯಾಗ.
ಬಾರ ಕೋಲು ಕೋಲ ಇನ್ನ ತರು.
ಹಾವಿನ ಹಾಗ ಹೊರಳದ, ಗೂಳಿ ಹಾಗ ಗುಡುರುದ, ನಡಕ ದಡ ತಾಕಿದ್ದ ಮನಗಡಿ ಆತು, ಸ್ಯಾಂಪಲ್ಲಿಗ ಮುತ್ತಿಟ್ಟ ಜೀವ ಎಗರಿ ಹೋತು.
ಇಲ್ಲೇ ಹಿಂಗ ಅಲ್ಲಿನ್ ಹೆಂಗ.
ವಾತಾಪಿ ಗಣಪತಿಂ ಭಜೇಹಂ, ವಾತಾಪಿ ಗಣಪತಿಂ ಭಜೇಹಂ, ವಾತಾಪಿ ಗಣಪತಿಂ ಭಜೇಹಂ, ವಾತಾಪಿ ಗಣಪತಿಂ ಭಜೇಹಂ ವಾರಣಾ.
ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನ ಆಗಮಿಸಿರುವಂತಹ ನಾಗಪ್ಪ ಸರ್ ಅವರಿಗೆ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ. ದಸರಾ ದರ್ಬಾರನ್ನ ಸುಂದರಗೊಳಿಸ್ರಿ.
ತಾವೆಲ್ಲರೂ ನೋಡ್ತಾ ಇರ್ತೀರಿ, ಸುದ್ದಿವಾಹಿನಿಗಳು ಪ್ರತಿನಿತ್ಯವೂ ಕೂಡ ಏನಾದ್ರೂ ಟಿ ಆರ್ ಪಿಗೋಸ್ಕರ ಮಾಡ್ತಾನೆ ಇರ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲವನ್ನು ಹೊರತುಪಡಿಸಿ ಒಂದೇ ಸಿದ್ಧಾಂತ ಇಟ್ಕೊಂಡು ಬಂದಿದ್ದು ನಾವು ಕಲಾವಿದರನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ. ಇವತ್ತು ಸಾಕಷ್ಟು ಕಲಾವಿದರು ತಮ್ಮ ಜೀವನ ಕಟ್ಕೊಳ್ಳೋಕೆ ನಮ್ಮ ಹೈಬ್ರಿಡ್ ನ್ಯೂಸ್ ಒಂದು ಸಹಾಯಕವಾಗಿದೆ. ಯಾಕಂದ್ರೆ ಇದು ಹೆಮ್ಮೆ ಅಂತ ಹೇಳ್ಕೊಳ್ಳುವಂತ ವಿಷಯ. ಯಾಕಂದ್ರೆ ಇವತ್ತು ಸಾಕಷ್ಟು ಕಲಾವಿದರು ಅಕಾಡೆಮಿಯ ಸದಸ್ಯರು, ಅಧ್ಯಕ್ಷರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂತ ಕಲಾವಿದರು ಕೂಡ ನಮ್ಮ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ಎಲೆಮರೆಯಾಗಿರ್ತಕ್ಕಂಥ ಅನೇಕ ಪ್ರತಿಭೆಗಳನ್ನ ಮುಖ್ಯವಾಹಿನಿಗೆ ಪರಿಚಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಕೂಡ ಇಲ್ಲಿ ಕುಳಿತಿರ್ತಕ್ಕಂಥ ಗಣ್ಯರು ಸಾಕ್ಷಿಯಾಗಿದ್ದಾರೆ. ಅವರ ಸಹಕಾರ ಇವತ್ತು ನಮಗೆ ಈ ಒಂದು ಕಾರ್ಯಕ್ಕೆ ಆ, ಒಂದು ಬೆನ್ನೆಲುಬಾಗಿ ನಿಂತಿದೆ. ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಹಿರಿಯ ಕಲಾವಿದರು ನಮ್ಮ ಬಸವರಾಜ್ ಹೆಸರು ಸರ್ ಬಂದಿದ್ದಾರೆ. ಅದ್ಭುತ ಚಿತ್ರ ಚಲನಚಿತ್ರ ಕಲಾವಿದರು ಮತ್ತು ಸುಮಾರು ಐದುನೂರಕ್ಕೂ ಹೆಚ್ಚು ನಾಟಕಗಳನ್ನ ಪ್ರದರ್ಶನ ಮಾಡಿ ಇವತ್ತು ಕಲೆ ಏನಾದ್ರೂ ಜೀವಂತವಾಗಿದೆ ಅಂದ್ರೆ ಅಂತ ಹಿರಿಯ ಕಲಾವಿದರನ್ನ ಇವತ್ತು ನಮ್ಮ ವೇದಿಕೆಗೆ ಆ, ಈಗಾಗಲೇ ನಮ್ಮ ಸಂಸ್ಥೆಯಿಂದಲೂ ಕೂಡ ಅವರನ್ನ ಗೌರವ.